ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಮೇಷರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ಮೇಷರಾಶಿಯವರಿಗೆ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಏಪ್ರಿಲ್ ತಿಂಗಳಲ್ಲಿ ಹೇಗಿರುತ್ತೆ ಅನ್ನುವಂಥ ವಿಚಾರವನ್ನ ಈಗ ನಾನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಒಂದನೇ ಪಾದ ಆಗಿದ್ರೆ ವಿಡಿಯೋ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ. ಒಂಬತ್ತನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಮೀನ ರಾಶಿಯಲ್ಲಿ ವಕ್ರನಾಗ್ತಾನೆ. ನೀಚನಾದಂತಹ ಬುಧ ವಕ್ರ ಆಗೋದ್ರಿಂದ ಬಲಿಷ್ಠನಾಗ್ತಾನೆ. ಹದಿಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ಉಚ್ಚನಾಗ್ತಾನೆ ಮೇಷರಾಶಿ. ನಿಮ್ಮ ರಾಶಿಗೆ ಬಂದಾಗ ಸೂರ್ಯ ನಿಮಗೆ ಪಂಚಮಾಧಿಪತಿ, ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದರೆ ಬುಧ ಹನ್ನೆರಡನೇ ಮನೆಯಲ್ಲಿ ಶುಭ ಫಲನ ಅನ್ನುವಂಥ ವಿಚಾರ ತಿಳಿಸ್ತೀನಿ. ಶುಕ್ರ ಈ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕವರೆಗೂ ಮೀನರಾಶಿಯಲ್ಲಿ ಉಚ್ಚನಾದಂಥವನು ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ನಿಮ್ಮ ಜನ್ಮ ರಾಶಿಗೆ ಅಂದರೆ ಮೇಷರಾಶಿಗೆ ಸಂಚಾರ ಆಗ್ತಾನೆ. ಆ ಜೊತೆಗೆ ವಿಶೇಷ ಆದರೆ ಕುಜ ಕೂಡ ರಾಶಿ ಪರಿವರ್ತನೆ ಆಗುವಂತಹ ಸಮಯ. ಹಾಗಾದರೆ ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದಾನೆ, ಯಾವ ತರ ಫಲ ನಿಮಗೆ ಪ್ರಾಪ್ತಿಯಾಗುವುದು? ಈ ತಿಂಗಳು ನಿಮಗೆ ಐವತ್ತು ಪರ್ಸೆಂಟ್ ಶುಭ, ಇನ್ನು ಐವತ್ತು ಪರ್ಸೆಂಟ್ ಅಶುಭ ಫಲ. ಸುಖ ಐವತ್ತು ಪರ್ಸೆಂಟ್, ದುಃಖ ಐವತ್ತು ಪರ್ಸೆಂಟ್ ಇರುತ್ತೆ. ಅಂದ್ರೆ ಶುಕ್ರ ಹನ್ನೆರಡನೇ ಮನೆಯಲ್ಲಿದ್ದಾಗ ಸರ್ಕಾರದಲ್ಲಿ ಉನ್ನತ ಸ್ಥಾನಮಾನವನ್ನ ಕೊಡಕ್ಕೆ ಪ್ರಯತ್ನಗಳು ಮಾಡ್ತಾನೆ. ಶಯನಕ್ಕೆ ಸಂಬಂಧಪಟ್ಟ ವಸ್ತುಗಳ ಸಂಬಂಧದಿಂದ ಲಾಭವನ್ನು ಕೂಡ ಗಳಿಸ್ತೀರಿ. ಯಾರ್ಯಾರು ಬೆಡ್ಶೀಟು, ಬೆಡ್ಡು, ಇವೆಲ್ಲ ಇಂಟೀರಿಯರ್ ಡಿಸೈನ್ಸು, ಇವರೆಲ್ಲರಿಗೂ ಒಳ್ಳೆ ಧನ ಲಾಭ ಆಗುತ್ತೆ. ಸುಂದರ ಸ್ತ್ರೀ ಜೊತೆ ಸೇರಿ ಸ್ನೇಹವನ್ನ ಬೆಳೆಸ್ತೀರಿ ಮೇಷರಾಶಿ ಜಾತಕರು. ತಾವು ಸುಖ ಪಡಕ್ಕೋಸ್ಕರ, ಉಲ್ಲಾಸ ಪಡಕ್ಕೋಸ್ಕರ ಹಣವನ್ನ ಖರ್ಚು ಮಾಡ್ತೀರಿ. ಚಿನ್ನದಿಂದ ಲಾಭ ಆಗುತ್ತೆ, ವಾಹನಗಳಿಂದ ಲಾಭ ಬರುತ್ತೆ, ವಾಹನಗಳನ್ನ ಸಂಗ್ರಹಣೆ ಮಾಡ್ತೀರಿ. ನೀವು ವಿವಾಹ ಆಗಿದ್ದರೆ ನಿಮ್ಮ ಪತ್ನಿಯನ್ನ ಬಹಳ ಎಚ್ಚರಿಕೆಯಿಂದ ನೋಡ್ಕೊಂತೀರಿ.
ಅದೇ ಸ್ತ್ರೀ ಆಗಿದ್ರೆ ನಿಮ್ಮ ಪತಿಯ ಕಡೆ ಎಚ್ಚರಿಕೆ ಜಾಸ್ತಿ ಇರುತ್ತೆ. ಧನ ಹೂಡಿಕೆ, ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು, ಮ್ಯೂಚುವಲ್ ಫಂಡ್ ಇರ್ಬೋದು, ಶೇರ್ ಇರ್ಬೋದು, ಇನ್ನು ಬೇರೆ ಬೇರೆ ಕಡೆ ಮನಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ. ಹೂಡಿಕೆ ಮಾಡೋದ್ರಿಂದ ನಿಮಗೆ ಲಾಭವನ್ನು ಕೂಡ ಗಳಿಸ್ತೀರಾ. ಇನ್ನು ಆಧ್ಯಾತ್ಮಿಕದಲ್ಲಿ ಆಸಕ್ತಿ ಇರೋರು ಆಧ್ಯಾತ್ಮಿಕದ ಕಡೆ ನಿಮ್ಮ ಗಮನವನ್ನ ಹರಿಸ್ತೀರಾ. ದಾನ ಧರ್ಮಗಳ ಕಡೆ ನಿಮ್ಮನ್ನ ನೀವು ತೊಡಗಿಸ್ಕೊಳ್ತೀರಾ. ವಿಶೇಷವಾಗಿ ನಿಮ್ಮ ಸಂಗಾತಿಯಿಂದ ಶಯನ ಸುಖ ಪಡಿತೀರಿ ಅಥವಾ ಇತರರಿಂದ ಶಯನ ಸುಖ ಪಡೆಯುವ ಸಾಧ್ಯತೆಗಳು ಇದೆ. ಪುರುಷರಾಗಿದ್ರೆ ಸ್ತ್ರೀಯಿಂದ, ಸ್ತ್ರೀಯಾಗಿದ್ರೆ ಪುರುಷರಿಂದ. ಯಾಕಂದ್ರೆ ಶುಕ್ರ ದ್ವಾದಶ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಬೆಡ್ ಕಂಫರ್ಟ್ಸ್ನ ಕೊಡ್ತಾನೆ. ಶುಕ್ರ ನಿಮಗೆ ದ್ವಿತೀಯಾಧಿಪತಿ, ಸಪ್ತಮಾಧಿಪತಿ, ವ್ಯಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅತಿ ಒಳ್ಳೆ ಫಲ. ಹಾಗಾದ್ರೆ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಪರ್ಕ ಆಗ್ತಾನೆ. ಅವಾಗ ಪ್ರಣಯ ಸಂಬಂಧ ಪದ ಸಂಪ್ರಣ ಸಂಬಂಧವಾದಂಥ ಸುಖ, ಪ್ರೀತಿ ಪ್ರೇಮದ ವಿಚಾರದಲ್ಲಿ ಸುಖ, ಎಲ್ಲಾ ವಿಧವಾದ ಪ್ರಾಪಂಚಿಕ ಸುಖ ಸಂಪತ್ತು ನಿಮ್ಗೇನೋ ಶುಕ್ರ ಮಹಾದಶೆ ನಡೀತಾ ಇತ್ತು ಅಂದ್ರೆ ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಫಲಪ್ರಾಪ್ತಿಯಾಗುತ್ತೆ. ಇನ್ನು ವ್ಯಾಪಾರಸ್ಥರು ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನ ಕೂಡ ಕಾಣ್ತೀರಿ. ಡ್ಯಾನ್ಸ್ ಮಾಡೋರಿಗೆ ಒಳ್ಳೆ ಲಾಭ. ಎಲ್ಲ ಕೆಲವೆಲ್ಲ ಯೂಟ್ಯೂಬ್ ಆಮೇಲೆ ಇನ್ಸ್ಟಾಗ್ರಾಮ್ ಎಲ್ಲ ಡ್ಯಾನ್ಸ್ ಮಾಡಿ ಹಾಕ್ತೀರಾ, ಆ್ಯಕ್ಟಿಂಗ್ ಮಾಡ್ತೀರಾ, ಕಾಮಿಡಿ ಮಾಡ್ತೀರಾ, ಒಳ್ಳೆ ಧನ ಲಾಭ ಮಾಡ್ತೀರಿ. ಫೈನಾನ್ಷಿಯಲ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋರಿಗೆ ಒಳ್ಳೆ ಧನ ಲಾಭ. ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ಕೆಲಸ ಮಾಡೋರು ಇನ್ಸೂರೆನ್ಸ್ ಮಾಡಿಸ್ತೀರಾ, ಇನ್ಸೂರೆನ್ಸ್ ಏಜೆಂಟ್ಗಳು ಇರ್ಬೋದು, ಒಳ್ಳೆ ಧನ ಲಾಭ ಮಾಡ್ತೀರಿ. ಜ್ಯುವೆಲರಿ ಶಾಪ್ ನಡೆಸೋರಿಗೆ ಒಳ್ಳೆ ಧನ ಲಾಭ ಆಗುತ್ತೆ. ಮದ್ಯ ವ್ಯಾಪಾರಸ್ಥರಿಗೆ ಒಳ್ಳೆ ಧನ ಲಾಭ. ಬ್ಯೂಟಿ ಅದನ್ನ ಫ್ಯಾಷನ್ ಶೋ ನಡೆಸೋರಿಗೆ ಒಳ್ಳೆ ಧನ ಲಾಭ. ಥಿಯೇಟರ್ಗಳಿದ್ರೆ ಲವ್ ಸ್ಟೋರಿ ಫಿಲಮ್ಗಳು ಹಾಕಿದ್ರೆ ಒಳ್ಳೆ ಧನ ಲಾಭ. ಬುಧ ಹನ್ನೆರಡನೇ ಮನೆಯಲ್ಲಿ ಸಂಚಾರ ವಕ್ರಿ ಆಗ್ಬಿಡ್ತಾನೆ ಅಂದೆ. ಬುಧ ನಿಮಗೆ ಆರನೇ ಮನೆ ಅಧಿಪತಿ ಮತ್ತು ಮೂರನೇ ಮನೆ ಅಧಿಪತಿ. ಬುಧ ಅವಾಗ ಯಾವ ರೀತಿ ಫಲವನ್ನ ನಿಮಗೆ ಕೊಡ್ಬೋದು ಅಂದಾಗ, ಬುಧ ನಾನು ಹೇಳಿದೆ ಐವತ್ತು ಪರ್ಸೆಂಟ್ ನಿಮಗೆ ಶುಭ, ಐವತ್ತು ಪರ್ಸೆಂಟ್ ಅಶುಭ. ಬುಧ ದಶೆ ನಡೀತಾ ಇದ್ರೆ, ಸೂಕ್ಷ್ಮ ಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ರೆ ಅಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಬುಧ ನಿಮಗೆ ಧನ ನಷ್ಟ ಮಾಡಿಸ್ಬಿಡ್ತಾನೆ. ಶತ್ರುಗಳು ಬಹಳ ತೀವ್ರವಾದ ತೊಂದರೆಗಳನ್ನ ಕೊಡ್ತಾರೆ, ಅದು ಗುಪ್ತ ಶತ್ರುಗಳು. ಕಾಲಿಗೆ ಗಾಯ ಆಗ್ಬೋದು, ನರಗಳ ದೌರ್ಬಲ್ಯ ಉಂಟಾಗುವ ಸಾಧ್ಯತೆ.
ಕೆಲವರು ಸಾಲ ಮಾಡ್ತೀರಿ, ವ್ಯಾಪಾರ ಮಾಡಬೇಕು ಅಂತ ಹಣ ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ತೀರಾ, ಲಾಸ್ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಇತರರಿಗೆ ಸಾಲ ಕೊಡ್ಸಕ್ ಏನ್ ಮಾಡ್ತಾರೆ ಕೆಲವರು, ಜಾಮೀನು ಶ್ಯೂರಿಟಿ ಹಾಕ್ಬಿಡೋದು. ಅವ್ರು ಕೊಡದೇ ಇದ್ದಾಗ ಏನ್ ಮಾಡ್ಬೇಕಾಗುತ್ತೆ, ಶ್ಯೂರಿಟಿ ಹಾಕಿರೋನು ಇಟ್ಕೊಂತಾರೆ. ಆ ಥರ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ಳುವ ಅಥವಾ ಸಿಕ್ಕಾಕೊಂಡ್ ಬಿಟ್ಟಿರ್ತೀರ ಆಗ್ಲೇ ಅಂಥವ್ರು ಋಣಬಾಧೆಯಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇರೋರು ಜಾತಕವನ್ನ ತೋರಿಸಿ. ಸಂಬಂಧಿಕರ ಜೊತೆ ವೈಮನಸ್ಯ ಕೂಡ ಉಂಟಾಗುತ್ತೆ. ಲಾಯರ್ಗಳಿಗೆ ಟೈಮ್ ಚೆನ್ನಾಗಿರಲ್ಲ. ಯಾರಾದ್ರೂ ಪುಸ್ತಕಗಳು ಪಬ್ಲಿಷ್ ಮಾಡ್ಬೇಕಾದ್ರೆ ಈ ತಿಂಗಳು ಪಬ್ಲಿಷ್ ಮಾಡಬೇಡಿ. ಅಕೌಂಟೆಂಟ್ಗಳು, ಆಮೇಲೆ ಆಡಿಟರ್ಗಳು, ರೈಟರ್ಗಳಿಗೆ, ಬರಹಗಾರರಿಗೆ ಟೈಮ್ ಅಷ್ಟೊಂದು ಚೆನ್ನಾಗಿರಲ್ಲ. ಇನ್ನು ಆಕ್ಟಿಂಗ್ ಮಾಡೋರ್ಗೆ ಟೈಮ್ ಚೆನ್ನಾಗಿರುತ್ತೆ. ಕಾಮಿಡಿ ಆಕ್ಟ್ ಮಾಡೋರ್ಗೆ ಸ್ವಲ್ಪ ಹಿನ್ನಡೆ ಕಂಡು ಬರ್ತಾ ಇದೆ ಮೇಷರಾಶಿ ಜಾತಕರಿಗೆ. ಆಮೇಲೆ ಕುಜ ನಿಮ್ಮ ರಾಶ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಕುಜ ಈ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೀನರಾಶಿಗೆ ಸಂಚಾರ. ಮೂಳೆ ಮುರಿತ, ಬೀಳುವುದರಿಂದ ಆಘಾತ, ರಕ್ತದೊತ್ತಡ, ಕೆಲವರಿಗೆ ಗುಪ್ತಾಂಗ ತೊಂದರೆಗಳು, ನಿದ್ರಾಭಂಗ, ಮಲಗಕ್ಕೆ ಹೋದ್ರೆ ನಿದ್ದೆ ಬರಲ್ಲ, ಕೂತ್ರೆ ನಿದ್ದೆ ಬರುತ್ತೆ. ಸಹೋದರರ ಜೊತೆ ಸ್ವಲ್ಪ ಹೋರಾಟ ನಡೆಸಬೇಕಾಗುತ್ತೆ. ಶತ್ರುಗಳಿಂದ ನಷ್ಟ. ಇನ್ನು ಕೆಲವರಿಗೆ ಕುಜದಶೆ ನಡೀತಾ ಇದ್ರೆ ನಿಮ್ಮ ಸಂಗಾತಿಯಿಂದ ಸಂಗಾತಿಯ ಜೊತೆ ಕಲಹಗಳೂ ಆಗ್ಬಿಡುತ್ತೆ. ಪುರುಷರಾಗಿದ್ರೆ ಪತ್ನಿಯ ಜೊತೆ, ಸ್ತ್ರೀ ಆಗಿದ್ರೆ ಪತಿಯ ಜೊತೆ ಕಲಹ, ಅನಾವಶ್ಯಕ ಖರ್ಚು, ಪ್ರಭಾವಿತ ವ್ಯಕ್ತಿಗಳಿಂದ ಶತ್ರುತ್ವ. ಕೆಲವೆಲ್ಲ ದೊಡ್ಡ ದೊಡ್ಡ ಮಿನಿಸ್ಟ್ರುಗಳು, ಪ್ರಭಾವಿ ವ್ಯಕ್ತಿಗಳ ಹತ್ರ ಪಿ ಎ ಆಗಿ ಎಲ್ಲ ಕೆಲಸ ಮಾಡ್ತಾ ಇರ್ತೀರಾ. ಶತ್ರುತ್ವ ಉಂಟಾದ್ರೆ ತುಂಬಾ ಕಷ್ಟ ಆಗುತ್ತೆ, ಜಾಗ್ರತೆಯನ್ನ ವಹಿಸಿ. ಸೂರ್ಯ ಬೇರೆ ಜನ್ಮ ರಾಶಿಗೆ ಸಂಚಾರ ಆಗೋದ್ರಿಂದ ಕಣ್ಣುಗಳ ತೊಂದರೆ ಆಗ್ಬೋದು, ನರಗಳ ದೌರ್ಬಲ್ಯ ಉಂಟಾಗ್ಬೋದು, ಆರೋಗ್ಯ ಕೆಡುವ ಸಾಧ್ಯತೆಗಳಿದೆ. ಅದಕ್ಕೆ ನಾನು ಹೇಳಿದ್ದು ಅರ್ಧ ಸುಖ ಅರ್ಧ ದುಃಖ ಇದೆ. ಅದಕ್ಕೆ ಮೇಷರಾಶಿಯವರು ಬಹಳ ಎಚ್ಚರಿಕೆಯನ್ನು ನೀವು ವಹಿಸ್ಬೇಕು. ಹಾಗಾದ್ರೆ ಮೇಷರಾಶಿಯವರು ಏನ್ ಪರಿಹಾರ ಮಾಡ್ಕೋಬೇಕು, ಇವೆಲ್ಲ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗ್ಬೇಕಾದ್ರೆ ಅಂತ ನಿಮ್ಮಲ್ಲಿ ಪ್ರಶ್ನೆ ಇದ್ರೆ, ಓಂ ರುದ್ರರೂಪಾಯ ನಮಃ, ಓಂ ರುದ್ರರೂಪಾಯ ನಮಃ, ಓಂ ರುದ್ರರೂಪಾಯ ನಮಃ ಅಂತೇಳಿ ಶಿವನನ್ನ ಜಪ ಮಾಡಿ ನಿಮಗೆ ನೆಗೆಟಿವ್ ಎಫೆಕ್ಟ್ ಏನಿದೆಯೋ ಅದು ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ಮೇಷ ರಾಶಿ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ತಿಳಿಸಿದ್ದೀನಿ. ನೀವೆಲ್ಲ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ರೆ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತದೇ ಇದ್ರೆ ಒತ್ತಿ, ಅವಾಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಜ್ಯೋತಿಷ್ಯದ ಬೆಳಕನ್ನ ಹರಡಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ, ಶಿವ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.